ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಜೆಟ್ನಲ್ಲಿ ಮಾಲೂರು ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ವಿಶೇಷ ಅನುದಾನ ನೀಡಿರುವುದು ಶ್ಲಾಘನೀಯ ಎಂದು ಶಾಸಕರಾದ ಕೆವೈ ನಂಜೇಗೌಡ ಹೇಳಿದರು. ಸಿಎಂ ಸಿದ್ದರಾಮಯ್ಯ ಮಂಡಿಸಿರುವ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಗೆ ಎಂಟು ಯೋಜನೆಗಳನ್ನು ನೀಡಿದ್ದು, ಜಿಲ್ಲೆಯ ಶಾಸಕರುಗಳ ಒತ್ತಾಯದ ಮೇರೆಗೆ ಕೋಲಾರಕ್ಕೆ ಖಾಸಗಿ ಸಹಭಾಗಿತ್ವದ ಮೆಡಿಕಲ್ ಕಾಲೇಜು ನೀಡುವುದರೊಂದಿಗೆ ಮಾಲೂರು ತಾಲೂಕಿನ ಅಭಿವೃದ್ಧಿಗೆ ವಿಶೇಷ ಅನುದಾನ ನೀಡಿರುವುದು ಶ್ಲಾಘನೀಯ ಎಂದರು. ಮಾಲೂರು ನಗರದ ಕಾಂಗ್ರೆಸ್ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮಾಲೂರು ನಗರದಲ್ಲಿ ಹಾಸ್ಪಿಟಲ್ ನವೀಕರಣಕ್ಕೆ ಈಗಾಗಲೇ ನಲವತ್ತು ಕೋಟಿ ಘೋಷಣೆ ಮಾಡಿದ್ದು, ಇನ್ನೂ ಹೆಚ್ಚುವರಿ ಹತ್ತು ಕೋಟಿ ಸೇರಿ ಐವತ್ತು ಕೋಟಿ ನೀಡಲು ಆರೋಗ್ಯ ಸಚಿವರು ಆಶ್ವಾಸನೆ ನೀಡಿದ್ದಾರೆ. ಶಿವಾರ ಪಟ್ಟಣದಲ್ಲಿ ಕೈಗಾರಿಕಾ ಪಾರ್ಕ್ ಹಾಗೂ ದೇವನಹಳ್ಳಿಯಲ್ಲಿ ಮಾಲೂರು ಮೂಲಕ ತಮಿಳುನಾಡಿನ ಗಡಿಯವರೆಗೆ ಹಾಗೂ ವೇಮಗಲ್ನಿಂದ ಕೋಲಾರದವರೆಗೆ ಕೈಗಾರಿಕಾ ಸಂಪರ್ಕ ಕಲ್ಪಿಸುವ ನೂರ ಇಪ್ಪತ್ತ್ಮೂರು ಕಿಲೋಮೀಟರ್ಗಳ ನಾಲ್ಕು ಪಥಗಳ ರಸ್ತೆ ನಿರ್ಮಾಣಕ್ಕೆ ಮೂರು ಸಾವಿರದ ನೂರ ಒಂಬತ್ತು ಕೋಟಿ ಅನುದಾನ ನೀಡಿರುವುದರಿಂದ ಮಾಲೂರು ನಗರ ಸಮಗ್ರ ಅಭಿವೃದ್ಧಿಗೆ ಹಾಗೂ ಆರ್ಥಿಕವಾಗಿ ಮುಂದುವರಿಯಲು ಬಜೆಟ್ ಪೂರಕವಾಗಿದೆ ಎಂದರು. ಇನ್ನು ವಿರೋಧ ಪಕ್ಷದವರು ಕೇವಲ ಟೀಕೆಗೆ ಸೀಮಿತವಾಗಿದ್ದು, ಕಳೆದ ಬಿಜೆಪಿ ಸರ್ಕಾರ ಮಂಡಿಸಿರುವ ಬಜೆಟ್ಗಳಲ್ಲಿ ಕೋಲಾರ ಜಿಲ್ಲೆಯ ಅಭಿವೃದ್ಧಿಗೆ ನೀಡಿರುವ ವಿಶೇಷ ಕಾರ್ಯಕ್ರಮ ಶೂನ್ಯವಾಗಿದ್ದು, ಮಾಲೂರು ತಾಲೂಕಿಗೆ ಹಾಗೂ ಜಿಲ್ಲೆಗೆ ಎಷ್ಟು ಎಷ್ಟು ಕಾರ್ಯಕ್ರಮ ನೀಡಿದ್ದಾರೆ ಎಂಬುದರ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ಮಾಜಿ ಶಾಸಕರಾದ ಎ ನಾಗರಾಜ್, ಮುಖಂಡರುಗಳಾದ ಅಶ್ವಥ್ ರೆಡ್ಡಿ, ಮೊಹಮ್ಮದ್ ನಯೂಮುಲ್ಲಾ, ಹನುಮಂತಪ್ಪ, ಕೋಮಲ, ನಾರಾಯಣಸ್ವಾಮಿ, ಮುನಿರಾಜು, ನಾರಾಯಣಗೌಡ, ವಿಜಯ ನರಸಿಂಹ, ಬುಲೆಟ್ ವೆಂಕಟೇಶ್, ಎ ರಾಜಪ್ಪ, ಶಬೀರ್ ಮುಂತಾದವರು ಹಾಜರಿದ್ದರು.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ನಮ್ಮ ಕೋಲಾರಿಗೆ ವಿಶೇಷವಾದ ಒತ್ತನ್ನ, ಅವಕಾಶಗಳನ್ನು ಕೊಟ್ಟಿರೋದು ನೋಡಿದಾಗ, ನನ್ನ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ, ಸ್ವತಂತ್ರ ಬಂದ ಮೇಲೆ ಬಜೆಟಲ್ಲಿ ಕೊಟ್ಟಂತ ಅವಕಾಶಗಳು ಮೊಟ್ಟ ಮೊದಲನೇದು. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಬಜೆಟಲ್ಲಿ ಘೋಷಣೆ ಮಾಡಿದಂಥ ಕಾರ್ಯಕ್ರಮಗಳು ಕೋಲಾರ ಜಿಲ್ಲೆಗೆ ಈ ಸಾಲಿನ ಬಜೆಟಲ್ಲಿ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ನಾನ್ನೂರು ಚಿಲ್ಲರೆ ಕೋಟಿಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಎಂಟು ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ಬಜೆಟಲ್ಲಿ ಎಂಟು, ಈ ಬಜೆಟಲ್ಲಿ ಎಂಟು ಅವಕಾಶಗಳನ್ನು ಜಿಲ್ಲೆಗೆ ಸಂಬಂಧಪಟ್ಟಂತ ಕೊಟ್ಟಂಥದ್ದು. ವಿಶೇಷವಾಗಿ ಕೋಲಾರ ಜಿಲ್ಲೆಗೆ ಮೆಡಿಕಲ್ ಕಾಲೇಜನ್ನ ತಗೊಳ್ಳೋಂಥ ಅವಕಾಶ ಯಾರಿಗೂ ಸಿಕ್ಕಿರಲಿಲ್ಲ, ತಗೊಳ್ಳಿಲ್ಲ ಯಾರು ಕೂಡ. ಆದರೆ ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರ ಸಹಕಾರದಿಂದ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರ ಒತ್ತಾಯದಿಂದ ಪಿ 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 ಮಾಡೆಲಲ್ಲಿ ಒಂದು ಮೆಡಿಕಲ್ ಕಾಲೇಜನ್ನು ಘೋಷಣೆ ಮಾಡಿದ್ದು ನಮ್ಮ ಎಲ್ಲ ಜಿಲ್ಲೆಯ ಜನತೆಗೆ ಮತ್ತು ವಿಶೇಷವಾಗಿ ಜಿಲ್ಲೆಗೆ ಒಳ್ಳೆ ಒಳ್ಳೆ ಅವಕಾಶ ಸಿಕ್ಕಿದ್ದು ಕೂಡ ನಾವು ಮರೆಯೋದಿಲ್ಲ. ಅದೇ ರೀತಿ ಮಾಲೂರು ತಾಲೂಕಿಗೆ ಬಂದಾಗ ಮಾಲೂರು ಸರ್ಕಾರಿ ಹಾಸ್ಪಿಟಲ್ಲು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ ನಾನು ಮಾಹಿತಿಯನ್ನು ತರಿಸ್ಕೊಂಡೆ, ಪ್ರಾರಂಭ ಆಗಿದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅದು ಪ್ಯಾಚ್ ಪ್ಯಾಚು ಮಾಡ್ಕೊಂಬಂದಿದ್ದು ಬಿಟ್ಟರೆ ಒನ್ ಟೈಮ್ ಒಂದು ಹಾಸ್ಪಿಟಲ್ನ, ತಾಲೂಕು ಹಾಸ್ಪಿಟಲ್ನ ಏನು ಮಾಡಬೇಕು ಅದು ಅವಕಾಶ ಸಿಕ್ಕಿರಲಿಲ್ಲ, ಯಾರಿಗೂ ಕೂಡ ತಗೊಳ್ಳಿಲ್ಲ. ನಮ್ಮ ತಾಲೂಕಲ್ಲಿ ಆ ಸರ್ಕಾರಿ ಹಾಸ್ಪಿಟಲ್ ಇದೆ. ಈ ಬಜೆಟಲ್ಲಿ ಒಂದು ಹೊಸ ಹಾಸ್ಪಿಟಲ್ನ ಕಟ್ಟೋದಕ್ಕೆ ತಮಗೆಲ್ಲ ಗೊತ್ತಿರೋದೆ, ನಾನು ಆರೋಗ್ಯ ಮಂತ್ರಿಗಳನ್ನ ಸುಮಾರು ಒಂದು ವರ್ಷದಿಂದ ನಾನು ಒತ್ತಾಯ ಮಾಡ್ತಾ ಇದ್ದೆ. ಅದ್ರ ಜೊತೆಗೆ ಮಾಲೂರದ ಒಂದು ಕಾರ್ಯಕ್ರಮದಲ್ಲಿ ಇದೇ ಉದ್ದೇಶಕ್ಕಾಗಿ ಒಂದು ಕಾರ್ಯಕ್ರಮ ಬರಕ್ಕೆ ಹೇಳಿ ಕಾರ್ಯಕ್ರಮದ ಭಾಗವಹಿಸಿ ಆ ಜೊತೆಗೆ ಜ ಕರ್ಕೊಂಬಂದು ಹಾಸ್ಪಿಟಲ್ ಒಂದು ವೀಕ್ಷಣೆ ಕೂಡ ಮಾಡಿಸಿದೆ. ಅವ್ರಿಗೂ ನಮಗೆ ಒಳ್ಳೆ ಬಾಂಧವ್ಯ ಇತ್ತು, ಸ್ನೇಹ ಬಾಂಧವ್ಯ. ನಮ್ಮನ್ನ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇಂದ ಆಮೇಲೆ ರಾಜ್ಯ ಕಾರ್ಯಾಧ್ಯಕ್ಷ ಆಗಿ, ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ ಆಗಿ ಅಲ್ವಾ ಇದ್ದಾಗ ನಾವು ಕಾಂಗ್ರೆಸ್ಗೆ ಸೇರಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂಥ ಜವಾಬ್ದಾರಿ ಕೊಡುವಂಥ ಸಂದರ್ಭದಲ್ಲಿ ನನ್ನ ಜೊತೆಯಲ್ಲಿ ಸುಮಾರು ಹನ್ನೊಂದು ಕಿಲೋಮೀಟರ್ ಕಾಲ್ನಡಿಗೆ ನಡೆದಿದ್ದು ಮತ್ತು ಆ ಕಾರ್ಯಕ್ರಮದಲ್ಲಿ ಎರಡು ವರ್ಷಕ್ಕೆ ಮೊದಲೇ ಮುಂದಿನ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ನಂಜೇಗೌಡರು ಆಗ್ತಾರೆ ಅನ್ನುವಂತೇಳಿ ಘೋಷಣೆ ಮಾಡಿದ್ದು, ಇವೆಲ್ಲ ಬಾಂಧವ್ಯ ಇತ್ತು. ನಾನು ರಿಕ್ವೆಸ್ಟ್ ಮಾಡಿದ್ದೆ, ನಿಮ್ಮ ಹೆಸರಿರ್ಬೇಕಾಗ್ತದೆ, ನನಗೊಂದು ಹಾಸ್ಪಿಟಲನ್ನು ಮಾಲೂರಿಗೆ ಕೊಡಬೇಕಾಗ್ತದೆ ಅಂತ. ಅವರು ಪಾಪ ಬಂದು ನೋಡಿ, ಇಲ್ಲ ಇಲ್ಲಿ ಬೇಕಾಗ್ತದೆ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರಿಗೆ ಒಂದು ಪ್ರಪೋಸಲ್ಸ್ ಕೂಡ ಬಜೆಟ್ಗೆ ಕೊಡೋದ್ರಲ್ಲಿ ತಾಲೂ ನಮ್ಮ ರಾಜ್ಯದಲ್ಲಿ ಎಂಟು ಹಾಸ್ಪಿಟಲ್ಗಳಲ್ಲಿ ಮೊದಲನೇ ಸೀರೆ ನಂಬರ್ ಒಂದು ಮಾಲೂರು ಅಂತೇಳಿ ಕೊಟ್ಟಿದ್ರು. ಮತ್ತು ನನಗೆ ಅವರು ಕೂಡ ಮುಖ್ಯಮಂತ್ರಿಗಳು ಒಂದ್ಸಾರಿ ಮೀಟ್ ಮಾಡಬೇಕಾಗ್ತದೆ ನೀವು ಅಂತ ಹೇಳಿದಾಗ ನಾನು ಮುಖ್ಯಮಂತ್ರಿಗಳು ಕೂಡ ನೇರವಾಗಿ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ನಂಜೇಗೌಡ ಇಲ್ಲ ನಿಂದು ಮಾಡಿಕೊಡ್ತೀನಿ ನಾನು ಅಂತೇಳಿ ಹೇಳಿದರು. ಒಂದು ಸಾರಿ ಎರಡು ಸಾರಿ ಸುಮಾರು ಸಾರಿ ರಿಕ್ವೆಸ್ಟ್ ಮಾಡಿದ್ದೆ. ಅದೇ ಪ್ರಕಾರ ಇವತ್ತು ಮಾಲೂರು ಹಾಸ್ಪಿಟ್ಲಿಗೆ ಸುಮಾರು ನಲವತ್ತೊಂದು ಕೋಟಿ ಮಾಲೂರು ಹಾಸ್ಪಿಟ್ಲಿಗೆ ಸಿಗ್ತಾ ಇದೆ. ರಾತ್ರಿ ಒಂದು ಬೇರೆ ವಿಷಯಕ್ಕೆ ನಾನು ದಿನೇಶ್ ಗುಂಡೂರಾವ್ ಅವರು ಮಾತಾಡಿದಾಗ ಒಂದು ಮಾತು ಹೇಳಿದ್ರು, ಒಂದು ನಲವತ್ತೊಂದು ಕೋಟಿ ಎಲ್ಲ ಪ್ಲಾನ್ ರೆಡಿ ಮಾಡಿಸು, ನಾವು ಸುಮಾರು ಆರ್ನೂರ ಐವತ್ತು ಕೋಟಿ ರಿಸರ್ವ್ ಮಾಡಿದ್ವಿ ಹಾಸ್ಪಿಟ್ಲಿಗೆ ಅಂತೇಳಿ, ಅದರಿಂದ ನಿಮ್ಗೆ ಐವತ್ತಾದ್ರೂ ಕೂಡ ಕೊಡ್ತೀವಿ ಅಂತೇಳಿ ರಾತ್ರಿ ಒಂದು ಭರವಸೆಯನ್ನು ಕೂಡ ನನಗೆ ಕೊಟ್ಟಿದ್ದಾರೆ. ಒಳ್ಳೆ ಹಾಸ್ಪಿಟಲ್ ಕೂಡ ಆಗ್ತದೆ. ಇವತ್ತು ಆ ಜಾಗ ಕೂಡ ಗುರುತಿಸುವಂಥ ಕೆಲಸ ಈಗಾಗಲೇ ಪ್ರಾರಂಭ ಮಾಡಿದ್ವಿ.
ಆದಷ್ಟು ಬೇಗನೆ ಹಾಸ್ಪಿಟಲ್ ಅನ್ನು ಪ್ರಾರಂಭ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ. ಅದೇ ರೀತಿ ನಮಗೆ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಇಂಡಸ್ಟ್ರೀಸು ತುಂಬ ಫಾಸ್ಟಾಗಿ ಬರ್ತಾ ಇದೆ. ವೇಮಗಲ್ಲಿಂದ ನರಸಾಪುರದಿಂದ ಮಾಲೂರವರೆಗೂ ದೊಡ್ಡ ದೊಡ್ಡ ಕಂಪನಿಗಳು ಬಂದು ಇವತ್ತು ಸಾವಿರಾರು ಜನ ಇವತ್ತು ಕೆಲಸ ಉದ್ಯೋಗ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬರ್ತಾ ಇದೆ. ವಿಶೇಷವಾಗಿ ನಮ್ಮ ದೇಶದಲ್ಲಿ ಎರಡು ಇದೆ ಅಂತೆ, ಚೆನ್ನೈ ಬಿಟ್ಟರೆ ಈಗ ಮಾಲೂರಲ್ಲಿ ಪೊಲ್ಯೂಷನ್ ನಿಯಂತ್ರಣ ಮಾಡುವ ನಿಟ್ಟ ಒಂದು ಪಾರ್ಕ್, ಪೊಲ್ಯೂಷನ್ ಕಂಟ್ರೋಲ್ ಮಾಡೋಂಥ ಒಂದು ಪಾರ್ಕ್ ಅನ್ನು ಮಾಡಬೇಕು ಅಂತೇಳಿ ಪಿ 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 ಮಾಡಲ್ಲ ಸರ್ಕಾರ, ಜೀರೋ ಪೊಲ್ಯೂಷನ್ ಮಾಡೋದು, ಜೀರೋ ಪೊಲ್ಯೂಷನ್ ಮಾಡೋಂಥ ಒಂದು ಪಾರ್ಕ್ ಮಾಡೋದು ಅಂತೇಳಿ ನಮ್ಮ ಶಿವಾರಪಟ್ಟಣದಲ್ಲಿ ಜಾಗವನ್ನು ಅಲ್ಲಿ ಮಾಡೋದು ಅಂತ ತೀರ್ಮಾನ ಮಾಡಿದ್ದಾರೆ. ಅದು ದೊಡ್ಡ ಪ್ರಾಜೆಕ್ಟ್. ಅದು ನಾನು ರಾತ್ರಿ ನಿನ್ನೆ ತಿಳ್ಕೊಂಡಾಗ ಚೆನ್ನೈ ಬಿಟ್ಟರೆ ಇಲ್ಲ ಇಲ್ಲ ಇದು ಆಗ್ತಾ ಇರೋದು ಅಂತ ಒಂದು ಅವಕಾಶ ಬಜೆಟಲ್ಲಿ ನಮಗೆ ಕೊಟ್ಟಂತ ಒಂದು ನಮ್ಮ ತಾಲೂಕು ಸಂಬಂಧಪಟ್ಟಂಗೆ, ಜಿಲ್ಲೆಗೆ ಸಂಬಂಧಪಟ್ಟಂಗೆ. ವಿಶೇಷವಾಗಿ ಇಂಡಸ್ಟ್ರಿಯಲ್ ಬೆಳೀತಾ ಇರೋ ಜೊತೆಗೆ ಇವತ್ತು ನನ್ನ ಪ್ರಕಾರ ಒಂದು ಲಕ್ಷದ ಮೇಲೆ ಹೋಗ್ತಾ ಇದ್ದಾರೆ ಏನೋ ಉದ್ಯೋಗಸ್ಥರು. ನಮ್ಮಲ್ಲಿ ಎಲ್ಲ ಫ್ಯಾಕ್ಟ್ರಿಗಳು ಇಟ್ಕೊಂಡ್ರೆ ತಿಳ್ಕೊಂಡ್ರೆ ಒಂದು ಲಕ್ಷ ಮೇಲೆ ಇರ್ಬೋದು. ವಿಶೇಷವಾಗಿ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೆಲಸ ಮಾಡುವಂಥ ಹೆಣ್ಣು ಮಕ್ಕಳಿಗೆ ನೇರವಾಗಿ ಸರ್ಕಾರ ಸುಮಾರು ನೂರ ಎಪ್ಪತ್ತು ಮೂರು ಕೋಟಿನಲ್ಲಿ ಆರು ಸಾವಿರ ಮಹಿಳೆಯರು, ಹೆಣ್ಣು ಮಕ್ಕಳು ನಮ್ಮ ಕಂಪನಿಗಳಲ್ಲಿ, ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುತ್ತ ಮಾಡುತ್ತಾ ಹೆಣ್ಣು ಮಕ್ಕಳು ಬೇರೆ ಬೇರೆ ಕಡೆಯಿಂದ ಬಂದು ಕೆಲಸ ಮಾಡ್ತಾರೆ. ಅವರ ಸೇಫ್ಟಿಗಾಗಿ ಒಂದು ವಸತಿ ನಿಲಯ ಮಾಡೋದು, ವಸತಿ ನಿಲಯ ಮಾಡೋದು ಅಂತೇಳಿ ಸುಮಾರು ನೂರ ಎಪ್ಪತ್ತೇಳು ಕೋಟಿನಲ್ಲಿ ಆರು ಸಾವಿರ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗುತ್ತದು ಕೂಡ ಈಗಾಗಲೇ ನಮ್ಮ ಜಿಲ್ಲೆಯ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಹೆಣ್ಣು ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಕೂಡ. ಅದ್ರ ಜೊತೆಗೆ ಕೆ ಜಿ ಎಫ್ ಅಲ್ಲಿ ಭಾರತೀಯ ಮೀಸಲು ಪೊಲೀಸ್ ಪಡೆ ಅದು ಕೂಡ ನಲವತ್ತು ಕೋಟಿಯಲ್ಲಿ ಮಾಡೋದು ಅಂತೇಳಿ, ಕೆ ಜಿ ಎಫ್ ಅಲ್ಲಿ ಒಂದು ಕೃಷಿ ಮಾರ್ಕೆಟ್ ಮಾಡೋದು ಅಂತೇಳಿ ಜಾಗ ಇತ್ತಲ್ಲಿ, ಅದು ಕೂಡ ಪಿ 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 ಮಾಡಲ್ ಮಾಡುವಂಥದ್ದು. ಮತ್ತೆ ಕೋಲಾರಲ್ಲಿ ಹೊಸ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ, ಅದು ಕೂಡ ಸುಮಾರು ಜನ ಹುಡುಗರಿಗೆ ಅನುಕೂಲ ಆಗ್ತದೆ. ವಿಶೇಷವಾಗಿ ಹೋದ ವರ್ಷ ಬಜೆಟ್ ಅಲ್ಲಿ ನಮ್ಮ ದೇವರಳ್ಳಿಯಿಂದ ವಿಜಯಪುರ ಎಚ್ ಕ್ರಾಸು, ವೇಮಗಲ್ಲಿಂದ ನರಸಾಪುರದಿಂದ ಮಾಲೂರು ತೆಮ್ಲಾಡಗಡಿ ಮತ್ತು ಹೊಸಕೋಟೆಯಿಂದ ಮಾಲೂರಿಂದ ಹೊಸಕೋಟೆ ಮೂರು ಸಾವಿರದ ನೂರ ತೊಂಬತ್ತು ಕೋಟಿನಲ್ಲಿ ಫೋರ್ ಲೈನು ಮತ್ತು ಫ್ಲೈಓವರ್ ಮಾಡೋದು ಅಂತೇಳಿ ಘೋಷಣೆ ಆಗಿತ್ತು. ಅದನ್ನು ಕೂಡ ಈ ಈ ವರ್ಷ ಸಬ್ಜೆಕ್ಟ್ ಈ ವರ್ಷ ಬಜೆಟಲ್ಲೂ ಕೂಡ ಅದು ಮುಂದುವರ್ಸುವಂಥದ್ದು. ಅದಕ್ಕೂ ಕೂಡ ಇವತ್ತು ಬಜೆಟಲ್ಲಿ ಕ್ಲಿಯರೆನ್ಸ್ ಮುಂದುವರ್ಸೋಕ್ಕೆ ಅವಕಾಶ ಮಾಡಿಕೊಟ್ಟರು.